ಬಿಜೆಪಿ ಪಕ್ಷದಿಂದ ಯಾರೂ ಬೆಂಬಲ ಕೊಡೋದಿಲ್ಲ. ವೈಯಕ್ತಿಕವಾಗಿ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿಯಾದರೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಹೆಚ್ಚಿನ ಅನುಕೂಲವಾಗುತ್ತೆ ಎಂದು ಖಾನಾಪುರ ಶಾಸಕ ವಿಠಲ್ ಹಲಗೇಕರ್ ಹೇಳಿದ್ರು.
ಅಂದ್ರೆ ಆಸ್ಪತ್ರೆ ಉದ್ಘಾಟನೆ ಇದೆ, ಎಷ್ಟು ದಿನ ಆಯ್ತು ರೆಡಿಯಾಗಿ, ಭಾಳ ದಿನ ವಿಳಂಬ ಆಯ್ತು ಅಂತ?
ಎಲೆಕ್ಷನ್ ಮುಂಚೆ ಇದು ರೆಡಿ. ಆ ಟೈಮ್ನಲ್ಲಿ ಈ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂದ ಮೇಲೆ ಇದು ಪೆಂಡಿಂಗ್. ನೆಕ್ಸ್ಟ್ ಒಂದು ವರ್ಷ ಸ್ವಲ್ಪ ಎಲ್ಲ ಏನು ಉಪಕರಣ ಇರ್ತಾರಲ್ಲ ಎಲ್ಲ ಬಂದಿಲ್ಲ. ಆದ ಕಾರಣ ನಾ ದುರ್ಲಕ್ಷ್ಯ ಮಾಡಿದ್ದು. ಈಗೆಲ್ಲ ಲ್ಯಾಬ್ರೋಟ್ರಿ ಎಲ್ಲ ಶಸ್ತ್ರಕ್ರಿಯೆ ಹೊಸ ಮಷೀನ್ ಎಲ್ಲ ಇದು ಡಯಾಲಿಸಿಸ್ ಮಷೀನ್ ಎಲ್ಲ ಬಂದು ಈಗ ಫುಲ್ ಪ್ಲೇಜ್ ರೆಡಿ ಅದಾರ ಈಗ. ಆದ ಕಾರಣ ಲಾಸ್ಟ್ ಟೈಮ್ ಒಂದಿನ ಡೇಟ್ ಫಿಕ್ಸ್ ಮಾಡಿದ್ದು. ಈ ನಮ್ಮ ಆರೋಗ್ಯ ಸಚಿವ್ಗೆ ಟೈಮ್ ಸಿಕ್ಕಿಲ್ಲ ಆ ಟೈಮ್, ಅದು ಮತ್ತು ಒಂದು ತಿಂಗಳು ಪೋಸ್ಟ್ಪೋನ್ ಆತ. ಈಗ ದಿನ ಬಂತು. ಈಗ ಒಂದು
ಸರ್, ಈಗ ತಾವು ಅಂದ್ರೆ ಈ ಹಿಂದೆ ಚೋರ್ಲಾ ರಸ್ತೆಯನ್ನು ಇನಾಗ್ರೇಟ್ ಮಾಡಿದ್ರಿ, ಆ ರಸ್ತೆಗಳನ್ನ ರಿಪೇರಿ ಮಾಡಕ್ಕೆ. ಆ ರಸ್ತೆ ಮತ್ತೆ ಹಾಳಾಗಿದೆ ಅಂತ, ಗೋವಾ ರಸ್ತೆ.
ಈಗ ಈ ವರ್ಷ ನೋಡಿದ್ರೆ ಲಾಸ್ಟ್ ಟೈಮ್ ಬರಗಾಲ ನಿಮಗೆ ಗೊತ್ತದಾರ. ಬರಗಾಲ ಬಂದ ಮೇಲೆ ಅಲ್ಲೇ ಒಂದು ನಮ್ಮ ತಾಲೂಕು ಅಂದ್ರೆ ಅದು ಮಳೆ ಸೀಸನ್ ತಾಲೂಕು. ಕಂಟಿನ್ಯೂಸ್ ಮೇ 15ರಿಂದ ಈ ಮಳೆ ಚಾಲು ಅದಾರ. ಈ ಮಳೆ ಬಹುತೇಕ 4 ತಿಂಗಳಾತು. ಈಗ ಏನು ಇದು ರಿಪೇರಿ ಮಾಡಿದ್ರೆ ಅದು ಆಗಂಗಿಲ್ಲ. ಈಗ ಮಳೆ ಆಗಿದ ಮೇಲೆ ಇವರು ಕೆಲಸ ಮಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಈಗ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಆಗ್ತಾರೆ ಅನ್ನೋ ಚರ್ಚೆಗಳು, ಅಭಿಯಾನ ಕೂಡ ಸ್ಟಾರ್ಟ್ ಆಗಿರುವಂಥದ್ದು. ಒಂದು ವೇಳೆ ಸತೀಶ್ ಜಾರಕಿಹೊಳಿ ಆದರೆ?
ನಾವು ಭಾಳ ಟೈಮ್ ಹೇಳಿದ್ರೆ ನಮ್ಮ ಜಿಲ್ಲಾ ಲೆವೆಲ್ ಯಾರು ಮಿನಿಸ್ಟರ್, ಈ ಚೀಫ್ ಮಿನಿಸ್ಟರ್ ಇದ್ರೆ ನಮಗೆ ನಮ್ಮ ಈ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಚಲೋ ಆಗ್ತಾರೆ. ಪಕ್ಷ ಬಿಟ್ಟು ಇದು ಕೆಲಸ ಮಾಡ್ತಾರೆ. ಅದ ಕಾರಣ ನಮ್ಮ ಸಮೀಪ ಚೀಫ್ ಮಿನಿಸ್ಟರ್ ಆಗಿದ್ರೆ ಭಾಳ ಚಲೋ ಅದ. ಮತ್ತು ಇವರು ಸಾಹೇಬ್ ಇವರು ರೇಸ್ನಲ್ಲಿ ಅದಾರ, ಇವ್ರಿಗೆ ಸಿಗ್ಬೋದು ಅಂತ ಅನಿಸಿಕೆ.
ಅದಕ್ಕೆ ಒಳ್ಳೇದಾಗುತ್ತೆ ಅಂತಾರೆ.
ಅದ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ನಮ್ಮ ಸಮೀಪ ಮನುಷ್ಯ ಇದೆ, ಖುಷಿ ಆಗ್ತದೆ.
ಖುಷಿ ಆಗುತ್ತೆ. ಆಮೇಲೆ ಅಭಿವೃದ್ಧಿ ಆಗುತ್ತೆ ಅಂತ ಸರ್. ಅಂದ್ರೆ ಭಾಳ ಹಿಂದುಳಿದ ತಾಲೂಕು ನಮ್ಮ ಖಾನಾಪುರ, ಭಾಳ ಹಿಂದುಳಿದೈತಿ ಖಾನಾಪುರ, ಅಭಿವೃದ್ಧಿ ಆಗುತ್ತೆ ಅಂತಾರೆ ಸತೀಶ್ ಜಾರಕಿಹೊಳಿ CM ಆದ್ರೆ.
ಆಗ್ಬೋದು, ಯಾಕಂದ್ರೆ ಇವರು ಎಲ್ಲ ಗೊತ್ತದಾರ. ಸಮೀಪ ಈಗ ಶೇಜಾರಿ ನೇಬರಿಂಗ್ ಅಂತ ಹೇಳ್ತಿರಲ್ಲ, ಇವರು ಬೆಲ್ಗಾಮ್ನಲ್ಲಿ ಕೆಲಸ ಮಾಡ್ತಾರೆ. ಮತ್ತು MLC ಆಗಿ ಪೂರಾ ಅಡ್ಡಾಡಿದ್ರು ಇವರು. ಫಸ್ಟ್ ಒಂದು 93 to 99 ಗ್ರಾಮ ಪಂಚಾಯತ್ ಸದಸ್ಯ ಇತ್ತು. ಆ ಟೈಮ್ನಲ್ಲಿ ಇವರು ಈ ಕ್ಷೇತ್ರ ಎಲ್ಲ ನೋಡಿದ್ದಾರೆ.
ಸತೀಶ್ ಜಾರಕಿಹೊಳಿ CM ಆದರೆ ನಿಮ್ಮ ಬೆಂಬಲ ಇರುತ್ತೆ ಸರ್?
ಬೆಂಬಲ ಅಂದ್ರೆ ಇದು ಬೆಂಬಲ ಅಂದ್ರೆ ನಮ್ಮ ಪಾರ್ಟಿದಿಂದ ಬೆಂಬಲ ಯಾರು ಕೊಡಂಗಿಲ್ಲ. ಅದ 136 ಸೀಟ್ ಇವರಿಗೆ ಆಲ್ರೆಡಿ ಅದಾರ. ಇದು ಏನು ಬೇರೆ ರಾಜಕೀಯ ಏನು ಆಗಂಗಿಲ್ಲ ಅಲ್ಲಿ.
CM ಆದ್ರೆ ನೀವು ಸ್ವಾಗತ ಕೋರ್ತೀರಿ ಅಂತ?
ಪಕ್ಕ, ಏನು ಪ್ರಾಬ್ಲಮ್ ಇಲ್ಲ. ವೈಯಕ್ತಿಕ ಬೆಂಬಲ. ಹಾಂ, ವೈಯಕ್ತಿಕ ಅದ ಏನು ಅದ ಏನು ಪ್ರಾಬ್ಲಮ್?
ಖಾನಾಪುರ ತಾಲೂಕಿನಲ್ಲಿ ಕಳೆದ 4 ತಿಂಗಳಲ್ಲಿ ಸತತವಾಗಿ ಮಳೆಯಾಗ್ತಾ ಇದೆ. ಇದರಿಂದ ಚೋರ್ಲಾ ರಸ್ತೆ ಹಾಳಾಗಿದೆ. ಬೇಸಿಗೆ ಕಾಲದಲ್ಲಿ ಅದನ್ನು ದುರಸ್ತಿ ಮಾಡಿಸಲಾಗುವುದು ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.